ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡು ಯಾವ ರೀತಿ ನಡೀತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕ್ವಿಕ್ಕಾಗಿ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಅಂತ ಒಂದು ಅಂದರೆ ಕಿತ್ತಾಡುವಂಥದ್ದು ಅಥವಾ ಒಂದು ಇಂಟೆನ್ಸ್ ಆಗಿರುವಂಥ ಒಂದು ಆಟಗಳು ಯಾವೂ ಇರಲಿಲ್ಲ. ಬಟ್ ಆದರೂ ಕೂಡ ಒಂದು ರೀತಿಯಲ್ಲಿ ಇವತ್ತಿನ ಒಂದು ಎಪಿಸೋಡು ಕ್ಲೀನ್ ಆ್ಯಂಡ್ ಒಂದು ರೀತಿ ಚೆನ್ನಾಗಿತ್ತು. ಅಂತ ಒಂದು ಫೈಟಿಂಗು, ಕಿತ್ತಾಟ, ಕಿರ್ಚಾಟ ಆ ಥರದ್ದು ಯಾವುದೂ ಇಲ್ಲ ಅಂದ್ರೂ ಸ್ವಲ್ಪ ಎಂಟರ್ಟೈನಿಂಗ್ ಆಗಿತ್ತು. ಸೊ ಅದಕ್ಕೆ ಮುಖ್ಯ ಕಾರಣ ನನ್ನ ಪ್ರಕಾರ ನಮ್ಮ ರಜತ್ ಅವರು, because ಅವ್ರದ್ದು ಒನ್ ಲೈನರ್ಗಳು ತುಂಬ ಚೆನ್ನಾಗಿ ಬಂತು ನಾನು ಎಪಿಸೋಡಲ್ಲಿ ನೋಡ್ತಿರ್ಬೇಕಾದ್ರೆ. ಸೊ ಅವ್ರು ಒನ್ ಲೈನ್ ಒಂದು ಅಲ್ಲಲ್ಲೇ ಸ್ಪಾಂಟೇನಿಯಸ್ ಆಗಿ ಒಂದು ಡೈಲಾಗ್ಗಳು ಬರ್ತಿತ್ತಲ್ಲ, ಸೊ ಅದು ಎಲ್ಲೋ ತುಂಬ ಚೆನ್ನಾಗಿ ಎಂಟರ್ಟೈನಿಂಗ್ ಆಯಿತು. ಅದರಲ್ಲೂ ಮುಖ್ಯವಾಗಿ ಧನರಾಜ್ ಜೊತೆಗೆ, ಹನುಮಂತ ಜೊತೆಗೆ ಆ್ಯಂಡ್ ಯಾರು ನಮ್ಮ ಚೈತ್ರ ಅವ್ರಿಗೆ ಅವ್ರು ಕೊಡ್ತಿದ್ದಂಥ ಒಂದು ಕೌಂಟ್ರುಗಳು ಸೊ ಸಖತ್ ಎಂಟರ್ಟೈನಿಂಗ್ ಆಗಿತ್ತು. ಸೊ ಅದೊಂದು ನೋಡಿ ನಂಗೆ ಖುಷಿ ಆಯಿತು. ನನಗೆ ಆ್ಯಕ್ಚುಲಿ ಇಂಥ ಒಬ್ಬ ರಜತ್ ನೋಡ್ಲಿಕ್ಕೆ ಇಷ್ಟ. ಬಟ್ ಆ ಕಿತ್ತಾಟ, ಹೊಲಸ್ಪದ ಆ ಥರದ್ದೆಲ್ಲ ಆ ಥರದ್ದು ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ನೀವು ಸ್ವಲ್ಪ ಆಶ್ಚರ್ಯ ಅನಿಸಿರ್ಬೋದು. ಸೊ ನನ್ನ ಒಂದು ಚಾನಲ್ ಅದು ರಜತ್ನ ಹೋಗುತ್ತಿರುವಂಥದ್ದು. ಯಾಕಂದರೆ ಮೋಸ್ಟ್ ಆಫ್ the time ಅವ್ರನ್ನ ನಾನು ಜಾಸ್ತಿ ನನ್ನ ಚಾನಲಲ್ಲಿ ಅಂದರೆ ಸ್ವಲ್ಪ ಬೈದಿದ್ದೆ ಜಾಸ್ತಿ, because of ಅವ್ರ ಆಟಗಳು ಆ ಥರ ಇರುತ್ತೆ. ಸೊ ಆ ಥರ ಮಾಡಿರ್ತೀನಿ. ಬಟ್ ಇವತ್ತು ತುಂಬ ಚೆನ್ನಾಗಿ ಎಂಟರ್ಟೈನಿಂಗ್ ಆಗಿ ಮಾಡಿದ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ನಿನ್ನೆ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿದ್ದಂಥದ್ದು ನಮ್ಮ ಚೈತ್ರ ಅವರ ಒಂದು ಸ್ವಲ್ಪ ಅಳುವಿನ ಮೂಲಕ ಅಂತಲೇ ಹೇಳ್ಬೋದು. ಸೊ ಬೇಜಾರು ಮಾಡ್ಕೊಂಡಿದ್ರು ಆ್ಯಂಡ್ ಸಿಕ್ಕಿರೋವಂಥ ಟಾಸ್ಕ್ನ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಇವಾಗ ಅವರಿಗೆ ಬೇರೆಯವ್ರಿಗೆ ಬ್ಲೇಮ್ ಮಾಡಲಿಕ್ಕೂ ಕೂಡ ಒಂದು ಅವಕಾಶ ಇಲ್ಲ. ಸೊ ಲಾಸ್ಟ್ ವೀಕ್ ಆದರೆ ಗೌತಮಿ ಅವ್ರ ಮೇಲೆ ಚಾನ್ಸ್ ಕೊಡಲಿಲ್ಲ, ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಬಟ್ ನಿನ್ನೆ ಒಂದು ಇವತ್ತಿನ ನಿನ್ನೆ ಆಟದಲ್ಲೂ ಕೂಡ ಸೊ ಅವ್ರಿಗೆ ಚಾನ್ಸ್ ಸಿಕ್ಕರೂ ಕೂಡ ಅದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಒಂದು ಬೇಜಾರು ತೋಡ್ಕೊತಾ ಇದ್ರು. ಸೊ ಅಲ್ಲಿ ಮೋಕ್ಷಿತ ಅವರ ಎದುರುಗಡೆಗೆ ಟಾಸ್ಕ್ ಅಂತ ಬಂದರೆ ಸ್ವಲ್ಪ ಸ್ಟ್ರಗಲ್ ಮಾಡೇ ಮಾಡ್ತಾರೆ. ಬಟ್ ಆದರೆ ಏನೋ ಪ್ರಾಬ್ಲಮ್ ಅಂತಂದರೆ ಉಸ್ತುವಾರಿ ಅಂತ ಬಂದಾಗ ಇದ್ದಂತಹ ಒಂದು ಅವರ ಒಂದು ಅಗ್ರೆಸಿವ್ನೆಸ್ಸು ಅಥವಾ ಪೌರುಷ ಅಂತ ಏನು ಹೇಳ್ತೀವಿ, ಸೊ ಅದು ಅವ್ರಿಗೆ ಟಾಸ್ಕಲ್ಲಿ ಇರೋದಿಲ್ಲ. ಆ್ಯಂಡ್ ಅವರೇ ಹೇಳೋ ಪ್ರಕಾರ ನರಕದಲ್ಲಿದ್ದಾಗ ತುಂಬ ಚೆನ್ನಾಗಿ ಆಡ್ತಿದ್ದೆ, ಬಟ್ ಇಲ್ಲಿ ಬಂದಾದಮೇಲೆ ಅದು ನಂದು ಒಂದು ರೀತಿಯಲ್ಲಿ ಆ ಟಾಸ್ಕನ್ನು ನನ್ನ ಒಂದು ಲೆಕ್ಕದಲ್ಲೇ ಇಲ್ಲ ಅನ್ನೋ ರೀತಿ ನಾನು ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನಂದೇ ತಪ್ಪು ಅನ್ನೋ ರೀತಿ ಅಂತ ಇದ್ರು. ಆ್ಯಂಡ್ ಅಲ್ಲಿ ಇದಾದಮೇಲೆ ಅಲ್ಲಿ ರಜತು, ಮೋಕ್ಷಿತ ಆ್ಯಂಡ್ ಚೈತ್ರ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ರಜತ್ ಹೇಳ್ತಾರೆ, ಸೊ ನಿನ್ನೆ ಒಂದು ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ನರ್ವಸ್ ಆಗಿದ್ಲು. ಆ್ಯಂಡ್ ಅದು ಏನೋ ಒಂದು ಫೌಲ್ ಆ್ಯಕ್ಚುಲಿ, ಅದು ಅವರೇನು ಒಂದು ಕೊನೆಯಲ್ಲಿ ತುಂಬ ಟ್ರೈ ಮಾಡಿ ಟ್ರೈ ಮಾಡಿ ಚೈತ್ರ ಅವ್ರೇನೇನು ಬಾಲ್ ಪಾಸ್ ಮಾಡಿದ್ರು. ಸೊ ಆ್ಯಕ್ಚುಲಿ ಫೌಲ್ ಇದ್ರೂ ಕೊಟ್ಟೆ, ಅವಳು ನೋಡೋಕೆ ಆಯ್ತಿರಲಿಲ್ಲ. ಸೊ ಟೀಮ್ ಅವರೆಲ್ಲ ನೀವು ಬೇಕು ಅಂತ ಇದ್ರು. ಆಮೇಲೆ ಅವಳು ಫುಲ್ ನರ್ವಸ್ ಆಗಿ ಅಳ್ತಾ ಇದ್ಲು. ಸೊ ಅದಕ್ಕೋಸ್ಕರನೇ ಫೌಲ್ ಇದ್ರು ಕೊಟ್ಟೆ ಅಂತ ಹೇಳಿ ನಾನು ಎಪಿಸೋಡಲ್ಲಿ ರಿವ್ಯೂ ಅಲ್ಲಿ ನಿನ್ನೆ ಹೇಳಿದ್ದೆ ನಿಮಗೆ. ಅದು ಆ್ಯಕ್ಚುಲಿ ಫೌಲ್ ಇತ್ತು, ಬಟ್ ಆದರೂ ರಜತ್ ಹೋಗ್ಲಿ ಬಿಡು ಅಂತ ಕೊಟ್ಬಿಟ್ಟ. ಸೊ ಏನು ಮಾಡೋಕ್ಕಾಗಲ್ಲ, ಮೀನ್ಸ್ ಅದು ಗೆಲ್ಲೋ ಪೊಸಿಷನಲ್ಲೂ ಇರಲಿಲ್ಲ. Because of ಅದು ಒಂದು ಹಾಕ್ಲಿಕ್ಕೆ ಅದು ಹತ್ರ ಇವ್ರು ಆಲ್ರೆಡಿ ಎರಡು ಹಾಕಿದ್ರು. ಸೊ ಆ ಟೈಮಲ್ಲಿ, ಸೊ ಅಂಥ ಟೈಮಲ್ಲಿ ಅವರು ಒಂದು ಕೊಟ್ಬಿಟ್ರು. ಸೊ ಇದಾದಮೇಲೆ ಸೊ ಅಲ್ಲಿ ಒಂದು ಚಟುವಟಿಕೆ ಕೊಡ್ತಾರೆ. ಚಟುವಟಿಕೆ ಯಾವ ರೀತಿಯಲ್ಲಿರುತ್ತೆ ಅಂದರೆ ಒಂದು 4 ವಿಷಯಗಳನ್ನ ಕೊಟ್ಟಿದ್ದಾರೆ. ಆ ಒಂದು ವಿಷಯಗಳಿಗೆ ಯಾರು ಹೊಂದ್ಕೊಳ್ತಾರೆ ಅನ್ನೋ ಒಂದು ಪೋಸ್ಟರ್ ಅಂಟಿಸ್ಬೇಕಾಗತ್ತೆ. ಸೊ ಯಾವ ಒಂದು ವಿಷಯಕ್ಕೆ ಸೊ ಜಾಸ್ತಿ ವೋಟ್ಸ್ ಬಂದಿರುತ್ತೆ, ಸೊ ಅವರು ಈ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಏನು ಇಬ್ಬರನ್ನ ಆಯ್ಕೆ ಮಾಡಬೇಕು. ಸೊ ಆ ಒಂದು ಓಟದಿಂದ ಹೊರಗಡೆ ಉಳಿತಾರೆ ಅಂತ ಹೇಳ್ಬೋದು. ಸೊ ಅದರಲ್ಲಿದ್ದಂಥದ್ದು ಪಕ್ಷಪಾತಿ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತ ಆ್ಯಂಡ್ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಆಸಕ್ತ ಅಂತೆ, ಆಮೇಲೆ ಜನ ನಿರ್ವಹಣೆಯಲ್ಲಿ ಆಸಕ್ತ ಅಂತ. ಈ 4 ವಿಷಯಗಳಿಗೆ ಯಾರು ಅಂದರೆ ಹೊಂದ್ಕೊತಾರೆ, ಸೊ ಅವರ ಒಂದು ಫೋಟೋನ ಅಂಟಿಸಿ ಸೊ ಸೂಕ್ತವಾದ ಕಾರಣಗಳನ್ನ ಕೊಟ್ಟು ಸೊ ಅವರಿಗೆ ನೀರಲ್ಲಿ ಹಾಕಬೇಕಾಗತ್ತೆ. ಸೊ ಫಸ್ಟು ಇಲ್ಲಿ ಕೊಟ್ಟಂಥದ್ದು ಪಕ್ಷಪಾತಿ ಅಂತ ಬಂದಿದ್ದಂಥದ್ದು 4 ಕೂಡ ನಮ್ಮ ಯಾರು ಚೈತ್ರ ಅವ್ರಿಗೇನೆ ಬರುತ್ತೆ. ಸೊ ಚೈತ್ರ ಅವರು ಪಕ್ಷಪಾತಿ ಅಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಏನಕ್ಕೆ ಎತ್ತ ಅಂತ ಹೇಳ್ಬಿಟ್ಟು. ಸೊ ಟಾಸ್ಕ್ ಅಂತ ಬಂದಾಗ, ಉಸ್ತುವಾರಿ ಅಂತ ಬಂದಾಗ ಸೊ ಪಕ್ಷಪಾತ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಯಾವ ತಂಡದಲ್ಲಿರ್ತಾರೆ ಅವ್ರಿಗೆ ಫೇವರ್ ಆಗೋ ರೀತಿಯಲ್ಲೇ ಅವರು ಮಾಡುವಂಥದ್ದು. ಸೊ ಅದಾದಮೇಲೆ ಅಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಆಶಾಕ್ತ ಅಂದರೆ ಸೊ ಅಲ್ಲಿ ಗೌತಮಿ ಅವ್ರಿಗೆ 1 ಬರುತ್ತೆ, ಭವ್ಯ ಅವ್ರಿಗೆ 2 ಬರುತ್ತೆ, ಆ್ಯಂಡ್ ಮಂಜು ಅವ್ರಿಗೆ 1 ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದಂಥದ್ದು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಆಶಾಕ್ತ ಅಂದರೆ ಸೊ ಅಲ್ಲಿ ಮಂಜು ಅವರಿಗೆ 2 ಬರುತ್ತೆ ಆ್ಯಂಡ್ ಗೌತಮಿ ಅವರಿಗೆ 1 ಬರುತ್ತೆ. ಗೌತಮಿ ಅವರಿಗೆ ಕೊಟ್ಟಿರುವಂಥದ್ದು ಅದು ಮೋಕ್ಷಿತ ಅವರಿಗೆ ಕೊಡ್ತಾರೆ. ಸೊ ಆಮೇಲೆ ಇದೇ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಕೊನೆಯಲ್ಲಿ ಅಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ ಓಟ್ ಅಂತ ಬಂದಿರುವಂಥದ್ದು ಅಂದರೆ ಜಾಸ್ತಿ ವಿಷಯಗಳಲ್ಲಿ ಬಂದಂಥದ್ದು ಸೊ ಅಲ್ಲಿ ಮಂಜು ಅವರಿಗೆ ಬಂದಿರೋದ್ರಿಂದ ಸೊ ಮಂಜು ಅವರು ಈ ಒಂದು ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಉಳಿತಾರೆ. ಸೊ ಅಲ್ಲಿ ಸ್ವಲ್ಪ ಹೀಟ್ ಆಫ್ the moment ಅಥವಾ ಒಂದು ವಾದ ವಿವಾದ ಜಾಸ್ತಿ ಅಂತ ಆಗಿರುವಂಥದ್ದು. ಸೊ ಅಲ್ಲಿ ರಜತ್ ಆ್ಯಂಡ್ ಮಂಜು ಅವರಿಗೆ ಆಗುತ್ತೆ. ಆ್ಯಂಡ್ ರಜತ್ ಅವ್ರು ಮಂಜು ಆ್ಯಂಡ್ ಆಗೋ ಟೈಮಲ್ಲಿ ಅಲ್ಲಿ ಮಿಡ್ಲಲ್ಲಿ ಯಾರು ನಮ್ಮ ತ್ರಿವಿಕ್ರಮ್ ಅವರು ಕೂಡ ಬರ್ತಾರೆ. ಸೊ ಅಲ್ಲಿ ಎಲ್ಲೋ ತ್ರಿವಿಕ್ರಮ್ ಅವರು ಬಂದಾದಮೇಲೆ ಸೊ ರಜತ್ ಅವರ ಒಂದು ವಾದ ಎಲ್ಲ ಸ್ವಲ್ಪ ವೀಕ್ ಆಯಿತು ಅಂತ ಅನ್ಸುತ್ತೆ. Because of Rajat ಹೇಳಿರುವಂಥದ್ದು ಮಂಜು ಅವರು ಏನೇ ಒಂದು ಮನೆ ಒಳಗಡೆ ಆದರೂ ಕೂಡ ಅದು ನಾನು ಮಾಡಿದೆ, ನಂದಿಂದ ಆಯಿತು ಅನ್ನೋ ಒಂದು ಮನೋಭಾವ ಮಂಜು ಅವರು ಇಟ್ಕೊತಾರೆ ಅಂತ ಹೇಳ್ತಾರೆ. ಬಟ್ ಅದು ಕಸದ ಒಂದು ಎಕ್ಸಾಂಪಲ್ ಕೂಡ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಕೆಲವು ಟೈಮಲ್ಲಿ ಈ ಸ್ವಲ್ಪ ಒಂದೇನು ಹೇಳ್ತೀವಿ ಅಂತಂದರೆ ದುರಹಂಕಾರ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಇದೆ ಅದರಲ್ಲಿ. ಅದು ಏನೇ ಮಾಡಿದ್ರು ಕೂಡ ಅವನಿಂದ ಅದು ತೆಗೆದಾಕೋಕ್ಕಾಗೋದಿಲ್ಲ. ಅವ್ನು ಹೇಳೋ ಪ್ರಕಾರನೇ ಅದು ಕೆಲವೊಂದು ಈಗೋ ಅನ್ನುವಂಥದ್ದು, ದುರಹಂಕಾರ ಅನ್ನುವಂಥದ್ದು ಅದೊಂದು ಸತ್ರೆ ಮಣ್ಣ ಹೋಗುತ್ತೆ ಅಂತನಲ್ಲ, ಬಟ್ ಅದು ಅವ್ನಿಗೆ ಮೇ ಬಿ ಸತ್ಯ ಅಂತ ಅನ್ಸುತ್ತೆ. Because of ಆ ಕಸದ ವಿಚಾರದಲ್ಲಿ ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ ನಾನು ಕಸನೇ ಎತ್ತದೇ ಇರೋನು, ಕಸ ಗುಡ್ಸೋಕೆ ಬರದೇ ಇರೋನು, ಅಷ್ಟು ಮಾಡಿದ್ದೀನಿ ಅನ್ನೋದೇ ಗ್ರೇಟು. ನಾನು ಅದ್ರ ಮೇಲ್ಗಡೆ ಯಾಕೆ ಮಾಡಲಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತವೆ. ಬಟ್ ಅಲ್ಲಿ ಇನಿಷಿಯೇಟಿವ್ ತೊಗೊಂಡಿದ್ದು ಮಂಜುನೇ ಅಂತ ಅಲ್ಲಿ ಪ್ರೂವ್ ಆಗೋಯ್ತು. ಸೊ ಎಕ್ಸಾಂಪಲ್ ಕೊಟ್ಟಿರೋವಂಥದ್ದಕ್ಕೆ ಅವ್ನು ಉಲ್ಟಾ ಹೊಡೆದ್ಬಿಟ್ಟ. ಆ್ಯಂಡ್ ಅಲ್ಲಿ ಸಾಕ್ಷಿ ಬೇರೆ ತ್ರಿವಿಕ್ರಮ್ ಹೇಳ್ಬಿಟ್ಟ, ಇನ್ನು ಫುಲ್ ಹುರಿದೋಗ್ಬಿಡ್ತು. ನೀನು ಯಾಕೆ ಮಾತಾಡ್ತೀಯ ಗುರು, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವ ಅಂತ ತ್ರಿವಿಕ್ರಮ್ ರೈಸ್ ಆಗ್ಬಿಟ್ಟ. ಅವ್ನು ಆಯಿತು ಬಿಡಪ್ಪ ಕ್ಷಮಿಸು ತಪ್ಪಾಯಿತು ಅಂತ ಅವ್ನು ತ್ರಿವಿಕ್ರಮ್ ಕೇಳ್ಕೊಂಡ. ಆ್ಯಂಡ್ ಅಲ್ಲಿ ಮಂಜುಗೆ ಇನ್ನೇನಿದೆ, ಅವ್ನು ಸಿಕ್ಕಿದ್ದೆ ಚಾನ್ಸು ಅಂತ ಹೇಳ್ಬಿಟ್ಟು ಕೇಳ್ದ, ಅದು ನಾನೇ ಮಾಡಿರೋದು, ಇನ್ನೇನಿದೆ ನಿನ್ನ ವಾದ ಅಂತಂದಾಗ ಅವ್ನು ಫುಲ್ ಜಾಸ್ತಿ ಮಾತಾಡಲಿಲ್ಲ ತ್ರಿವಿಕ್ರಮು, ಸಾರಿ ರಜತ್ತು. ಸೊ ಅಲ್ಲಿಂದ ಅವ್ನಿಗೆ ಹೆಂಗೆ ಏನೋ ರೀಸನ್ ಕೊಟ್ಬಿಟ್ಟು ಹಂಗೆ ತಳ್ದ. ಆ್ಯಂಡ್ ಇಲ್ಲಿ ಜಾಸ್ತಿ ಯಾರು ನಮ್ಮ ಹನುಮಂತು ಕೂಡ ಭವ್ಯವರಿಗೆ ಟಾರ್ಗೆಟ್ ಮಾಡ್ತಿದ್ರು. ಆ್ಯಂಡ್ ಅಲ್ಲಿ ನಮ್ಮ ಯಾರು ಮೋಕ್ಷಿತ ಕೂಡ ಭವ್ಯವರಿಗೆ ಟಾರ್ಗೆಟ್ ಮಾಡ್ತಾಯಿದ್ರು. ಸೊ ಈ ರೀತಿಯ ಒಂದು ರೀಸನ್ಗಳನ್ನ ಕೊಟ್ಟು ಸೊ ಅಲ್ಲಿ ಒಟ್ಟಿನಲ್ಲಿ ಮಂಜು ಅವರು ಆ ಒಂದು ಟಾಸ್ಕಿಂದ ಹೊರಗಡೆ ಉಳಿತಾರೆ. ಆ್ಯಂಡ್ ಭವ್ಯ ಮತ್ತು ಮೋಕ್ಷಿತ ಅವ್ರ ಮಧ್ಯೆ ಕೂಡ ಒಂದು ವಾದ ವಿವಾದ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ಇದಾದಮೇಲೆ ಅಲ್ಲಿ ಒಂದು ಡಿಸ್ಕಷನ್ ನಡೆಯುತ್ತೆ. ಸೊ ಯಾವುದು ಅಂತಂದರೆ ಆ್ಯಕ್ಚುಲಿ ಗೌತಮಿ ಆ್ಯಂಡ್ ಮೋಕ್ಷಿತ ಮಧ್ಯೆ ಕೂಡ ಒಂದು ಡಿಸ್ಕಷನ್ ನಡೆಯುತ್ತೆ. ಅಂದರೆ ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಅಲ್ಲಿ ಫ್ರೆಂಡ್ಶಿಪ್ ಅಂತ ಬಂದಾಗ ನನ್ನ ಪ್ರಕಾರ ಮೋಕ್ಷಿತ ಆ್ಯಂಡ್ ಗೌತಮಿ ವಿಚಾರದಲ್ಲಿ ಮೋಕ್ಷಿತ ಅವರು ಗೌತಮಿ ಬಗ್ಗೆ ಸುಮಾರು ಹೊರಗಡೆ ಹೇಳ್ಕೊಂಡಿದ್ದಾರೆ ಆ್ಯಂಡ್ ಮಂಜು ಬಗ್ಗೆ ಹೇಳ್ಕೊಂಡಿದ್ದಾರೆ. ಬಟ್ ಆ್ಯಂಡ್ ಮಂಜು ಕೂಡ ಅಷ್ಟೇ ಮೋಕ್ಷಿತ ಬಗ್ಗೆ ಕೆಲವು ಕಡೆ ಹೇಳಿದ್ದಾರೆ ಬಿಟ್ಟರೆ, ಬಟ್ ಮೋಕ್ಷಿತ ಹೇಳಿರೋ ರೇಂಜ್ಗೆ ನನ್ನ ಪ್ರಕಾರ ಇಲ್ಲಿ ಮಂಜುನೂ ಹೇಳಿಲ್ಲ ಆ್ಯಂಡ್ ಗೌತಮಿನೂ ಹೇಳಿಲ್ಲ. ಆ್ಯಂಡ್ ಗೌತಮಿ ಅಂತೂ ಮೋಕ್ಷಿತ ಬಗ್ಗೆ ಒಂದು ಮಾತು ಕೂಡ ಆಡಿಲ್ಲ, ಇನ್ಕ್ಲೂಡಿಂಗ್ ಮಂಜು ಬಗ್ಗೆನೂ ಇವಾಗ ಏನು ಕಿತ್ತಾಟ ಆಡ್ತಿದ್ದಾರೆ. ಸೊ ಅದರಿಂದ ಹೊರಗಡೆ ಬಂದಾದಮೇಲೆ ಸೊ ಬೇರೆ ಯಾವುದೂ ಕೂಡ ಅವ್ರು ಹೇಳೇ ಇಲ್ಲ ಗೌತಮಿ ಹಂಗೆ ನೋಡೋಕೆ ಹೋದರೆ ನೆಗೆಟಿವ್ ಆಗಿ ಬೇರೆಯವ್ರ ಮಧ್ಯೆ, ಬೇರೆಯವ್ರನ್ನ ಬಗ್ಗೆ. ಸೊ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ, ಅವ್ರವ್ರನ್ನೇ ಏನು ಮಾತುಕತೆ ನಡೀತಾ ಇತ್ತು. ಅವರಿಬ್ಬರು ಮೂರು ಜನ ಕೂತ್ಕೊಂಡು ಸೊ ಡಿಸ್ಕಷನ್ ಮಾಡ್ತಿದ್ರು. ಆ್ಯಂಡ್ ಗೌತಮಿ ಅವರು ಹೇಳ್ತಾ ಇದ್ರು, ನಾನು ಯಾವುದೇ ರೀತಿಯಲ್ಲಿ ನಿಮ್ಮ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಆಗಲಿ ನಾನು ಬೇರೆ ಕಡೆ ಎಲ್ಲೂ ಹೇಳ್ಕೊಂಡಿಲ್ಲ. ಸೊ ಕೆಟ್ಟದಾದ್ರೂ ಆಗಿರ್ಬೋದು, ನೆಗೆಟಿವ್ ಏನೇ ಆದರೂ ಕೂಡ ಹೇಳ್ಕೊಳ್ಳಿಲ್ಲ ಅಂತ ಮೋಕ್ಷಿತಾ ಆ್ಯಂಡ್ ಯಾರು ಗೌತಮಿ ಆ್ಯಂಡ್ ಮಂಜು ಅವರು ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಕೊನೆಗೆ ಮಂಜು ಮೇ ಬಿ ಕ್ಲಾರಿಟಿ ಒಂದಕ್ಕೆ ಬಂದಿದ್ದಾನೆ, ಮೀನ್ಸ್ ಆಟ ಅಂತ ಬಂದಾಗ ಇಂಡಿವಿಜುವಲ್ ಆಗಿ ಆಡೋಣ ಅನ್ನೋ ರೀತಿಯಲ್ಲಿ ಇದ್ದಾನೆ. ಅವನು ಕೂಡ ಅಲ್ಲೇ ಹೇಳ್ದ, ನಾವು ಏನೇ ಇದ್ರೂ ಕೂಡ ಟಾಪ್ 6 ಆ ಒಂದು ರೇಂಜಿಗೆ ಬರ್ತೀವಿ, ಸೊ ಇಂಡಿವಿಜುವಲಾಗಿ ಏನು ಆಡ್ತಾ ಇದ್ದೀವಿ, ಸೊ ಅದೇ ರೀತಿಯಲ್ಲಿ ಆಡಿ ಅನ್ನೋ ರೀತಿಯಲ್ಲಿ ಒಂದು ಮಾತುಗಳನ್ನ ಹೇಳ್ತಾನೆ. ಸೊ ಅದೊಂದು ಇಷ್ಟ ಆಯಿತು ನನಗೆ, ಯಾಕಂದರೆ ಮೂರು ಜನರ ಹತ್ರ ಒಂದು ಕ್ಲಾರಿಟಿ ಇದೆ. ಆ್ಯಂಡ್ ಇವಾಗ ಮೋಕ್ಷಿತ ಕೂಡ ಅಷ್ಟೇ. ಸೊ ಲಾಸ್ಟ್ ಈ ಒಂದು ವಾರದಲ್ಲಿ ತೊಗೊಂಡ್ರೆ ಸ್ವಲ್ಪ ಎಲ್ಲೋ ಪಿಕಪ್ ಸ್ವಲ್ಪ ತೊಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ ಟಾಸ್ಕಲ್ಲಿ. ಸೊ ಅದನ್ನು ಕೂಡ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಆ್ಯಂಡ್ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಬೇಕು. ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಸಾಫ್ಟ್ ಆಗಿರೋಂಥ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಗೇಮ್ ಅಂತ ಬಂದಾಗ ಒಂದು ಸ್ವಲ್ಪ ಅಗ್ರೆಸಿವ್ ಆದರೆ ಸ್ವಲ್ಪ ಫಿಸಿಕಲ್ ಟಾಸ್ಕಲ್ಲಿ ಸೊ ಬೆಟರ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಇದಾದಮೇಲೆ ಅಲ್ಲಿ ನಮ್ಮ ಧನರಾಜ್ ಆ್ಯಂಡ್ ಐಶ್ವರ್ಯ ಮತ್ತು ನಮ್ಮ ಹನುಮಂತ ಎಲ್ಲ ಕೂತ್ಕೊಂಡು ಕಾಮಿಡಿ ಮಾಡ್ತಿರ್ತಾರೆ. ಸೊ ಅಲ್ಲಿ ಧನರಾಜ್ಗೆ ಸಾರಿ ರಜತ್ಗೆಲ್ಲ ರೇಗಿಸ್ತಿರ್ತಾರೆ. ಸೊ ಇವರು ಅಮಾಯಕನ, ಅಮ್ಮ ಅಕ್ಕ ಅನ್ನೋರು ಬಾಯಲ್ಲಿ ಅಮಾಯಕನ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಸೊ ಅಲ್ಲಿ ಪಾಪ ನಮ್ಮ ರಜತ್ ಕೂಡ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಸೊ ಕಾಮಿಡಿಯಾಗಿ ತಗೊಂಡು ಫುಲ್ ಅವ್ರಿಗೆಲ್ಲ ರೇಗಿಸ್ತಾ ಇದ್ದ. ನನಗೆ ಅದಕ್ಕೆ ಈ ರಜತ್ ಇವತ್ತಿನ ಒಂದು ಎಪಿಸೋಡಲ್ಲಿ ಆಡಿದ್ನಲ್ಲ, ಸೊ ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಚೆನ್ನಾಗಿತ್ತು. ಓಕೆ, ಸೊ ಇದಾದಮೇಲೆ ಅಲ್ಲಿ ಶಾಕಿಂಗ್ ಅನ್ನೋ ರೀತಿಯಲ್ಲಿ ಮೋಕ್ಷಿತಾ ಮತ್ತು ಯಾರು ನಮ್ಮ ಮಂಜು ಆ್ಯಂಡ್ ಗೌತಮಿ ಮೂರು ಜನ ಕೂತ್ಕೊಂಡು ಇಲ್ಲಿ ಮಂಜು ಅವರ ಫ್ಯೂಚರ್ ವೈಫ್ ಯಾವ ರೀತಿಯಲ್ಲಿ ಇರಬೇಕು ಅಂತ ಒಂದು ಡ್ರಾಯಿಂಗ್ ಇತ್ತು. ಸೊ ಅದ್ರ ಬಗ್ಗೆ ಮೋಕ್ಷಿತ ಅವರು ವರ್ಣನೆ ಮಾಡ್ತಾಯಿದ್ರು. ಸೊ ಇದು ನೋಡಿ ನಂಗೆ ಶಾಕಿಂಗ್ ಆಯಿತು, ಯಾಕಂದರೆ ಇಷ್ಟು ಜನ ಇಷ್ಟು ಬೇಗ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡ್ತಾರೆ ಅವ್ರ ಮಧ್ಯೆ ಅಂತ. ಈ ಥರ ಇದ್ದರೆ ಬೆಟರ್ ಅಂತ ನನಗನ್ಸುತ್ತೆ. ಮೋಕ್ಷಿತ ಕೂಡ ಅಷ್ಟೇ, ಅದೇ ತೊಗೊಂಡಿದ್ದೆ ತೊಗೊಂಡು ರೀಸನ್ ನಮಗೂ ಕೇಳಿ ಕೇಳಿ ಬೇಜಾರಾಗೋಗಿದೆ. ಹೊರಗಡೆ ಇರೋ ನನಗೆ ಬೇಜಾರಾಗಿದೆ ಮಂಜು ಆ್ಯಂಡ್ ಗೌತಮಿ ಬಗ್ಗೆ ಕೇಳಿ ಕೇಳಿ ಕೇಳಿ. ಆಮೇಲೆ ಅವ್ರಿಗೆ ಎಷ್ಟು ಇನ್ನು ಬೇಜಾರಾಗಿರ್ಲಿಕ್ಕಿಲ್ಲ ಗೌತಮಿ ಆ್ಯಂಡ್ ಮಂಜು ಅವ್ರಿಗೆ. ಬೇರೆ ಹೊಸದಾಗಿ ಏನಾದರೂ ಒಂದು ಟಾಸ್ಕ್ ಬಗ್ಗೆ ಕೊಟ್ಟರೆ ಬೆಟರ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಇದೊಂದು ಒಳ್ಳೆಯ ಒಂದು ಗುಡ್ ವೈಬ್ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಟಾಸ್ಕ್ ಕೊಡ್ತಾರೆ, ಏನಂತಂದರೆ ಕ್ಯಾಪ್ಟನ್ಸಿ ಓಟದಲ್ಲಿ ಏನು ಆಯ್ಕೆ ಆಗಿರ್ತಾರೆ, ಸೊ ಇವ್ರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಒಂದು ಇದು ಅಂತಂದರೆ 4 ಜನ ಹೆಣ್ಮಕ್ಳಿದ್ದಾರೆ ಆ್ಯಂಡ್ ಧನರಾಜ್ ಒಬ್ಬನೇ ಮಾತ್ರ ಒಂದು ಗಂಡು ಮಗ ಅಂತ ಹೇಳ್ಬೋದು. ಸೊ 5 ಜನ ಈ ಒಂದು ಟಾಸ್ಕ್ಗೆ ಆಯ್ಕೆ ಆಗಿರ್ತಾರೆ. ಸೊ ಇದರಲ್ಲಿ ಇಬ್ಬರನ್ನ ಆಯ್ಕೆ ಮಾಡಲಿಕ್ಕೋಸ್ಕರ ಕ್ಯಾಪ್ಟನ್ಸಿ ಓಟಕ್ಕೆ ಒಂದು ಟಾಸ್ಕ್ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಏನು ಹಲಗೆ ಒಂದು ಕಟ್ಟಿಗೆಯಿಂದ ಸೊ ಆ ಕಡೆ ಈ ಕಡೆಗೆ ಒಂದು ಹಲಗೆ ಇದೆ. ಸೊ ಅದಕ್ಕೆ ಒಂದಕ್ಕೆ ಕೆಳಗಡೆ ಕಾಲು ಇಡಲಿಕ್ಕೋಸ್ಕರ ಒಂದು ರಿಂಗ್ ಥರ ಮಾಡಿದರೆ, ಇನ್ನೊಂದು ಕಡೆಗೆ ಸೊ ಅಲ್ಲಿ ಖಾಲಿ ಒಂದು ಹಲಿಗೆ ಇದೆ. ಸೊ ಅದ್ರ ಮೇಲೆ ಇಲ್ಲಿ ಟಾಸ್ಕಿಗೆ ಯಾರು ಅನರ್ಹರಾಗಿರ್ತಾರೆ, ಸೊ ಅವ್ರಿಗೆ ಬಜಾರ್ ಆದಾಗ ಒಂದೊಂದು ಏನು ಟೈಲ್ದು ಒಂದು ಇದು ಇದೆ, ತುಂಡಿದೆ, ಸೊ ಅದನ್ನು ಇಡ್ತಾ ಹೋಗಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಎಲ್ಲರೂ ಕೂಡ ನಿಂತ್ಕೊತಾರೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅದು. ಸೊ ಮೇ ಬಿ ಅಲ್ಲಿ ಏನು ಆ ತುಂಡುಗಳನ್ನ ಇಡ್ತಾ ಹೋಗ್ತಾರೆ. ಸೊ ಕೆಳಗಡೆ ಬೀಳಿಸ್ಬೇಕು ಅಂತ ಇಡೋವಂಥ ಒಂದು ಪ್ಲ್ಯಾನಲ್ಲಿ ಸೊ ಅಲ್ಲಿ ಯಾರಿಗೆ ಆ ಒಂದು ತುಂಡುಗಳನ್ನ ಇಡೋಕೆ ಹೋಗ್ತಾರೆ, ಸೊ ಅವ್ರಿಗೆ ಆ್ಯಕ್ಚುಲಿ ಅದು ಬ್ಯಾಲೆನ್ಸ್ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದು ಒಂದು ಸ್ವಲ್ಪ ಒಂದು 4-5 ರೌಂಡ್ ಆದಮೇಲೆ ಗೊತ್ತಾಗುತ್ತೆ. ಸೊ ಅದು ಅಲ್ಲಿ ಕೆಲವರೆಲ್ಲ ಗೇಮ್ ಚೇಂಜ್ ಮಾಡ್ಕೊತಾರೆ, ಅಲ್ಲಿ ಕೆಲವ್ರನ್ನ ಕೆಲವರು ಟಾರ್ಗೆಟ್ ಮಾಡ್ತಾ ಹೋಗ್ತಾರೆ. ಹನುಮಂತ ಭವ್ಯಗೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆ್ಯಂಡ್ ಮೋಕ್ಷಿತ ಕೂಡ ಭವ್ಯಗೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದಂಥದ್ದು ಅಲ್ಲಿ ನೋಡೋಕೆ ಹೋದರೆ, ಸೊ ಅಲ್ಲಿ ಯಾರು ನಮ್ಮ ಚೈತ್ರ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ಐಶ್ವರ್ಯ ಚೆನ್ನಾಗಿ ಮಾಡಿದ್ರು, ಭವ್ಯ ಚೆನ್ನಾಗಿ ಮಾಡಿದ್ರು. ಬಟ್ ಸ್ಟಾರ್ಟಿಂಗಲ್ಲಿ ಆ ಧನರಾಜ್ ಅದು ಯಾಕೆ ಡ್ಯಾನ್ಸ್ ಮಾಡಿದ್ನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇದ್ದ. ಒಂದು ರೀತಿ ಅಲ್ಲಾಡ್ತಾ ಇದ್ದದ್ದು ಏನು ಕ್ರ್ಯಾಂಪ್ ಏನಾದರೂ ಆಯ್ತಾ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಕುಣಿದಾಡ್ತಾ ಇದ್ದ, ಏನು ಇವ ಹೆಂಗೆ ಮೈದಾಗಿನ ದೇವ್ರು ಬಂತ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದ. ಸೊ ಬಟ್ ಅಲ್ಲಿಗೆ ಒಂದು ಸ್ವಲ್ಪ ಔಟ್ ಆಗೋದ. ಬಟ್ ಇಲ್ಲಿ ಉಸ್ತುವಾರಿ ಯಾರೂ ಇರಲಿಲ್ಲ. ಬಟ್ ಮಂಜು ಯಾರಾದರೂ ಏನಾದರೂ ಕೈ ಟಚ್ ಮಾಡಿದ್ರೆ, ಅದು ಮಾಡಿದ್ರೆ, ಇದು ಮಾಡಿದ್ರೆ ಫೌಲ್ ಫೌಲ್ ಅಂತ ಹೇಳ್ತಿದ್ದ. ಬಟ್ ಸ್ಟಾರ್ಟಿಂಗಲ್ಲಿ ಅವನಿಗೆ ಬೈದರು ಯಾರು ರಜತ್, ತ್ರಿವಿಕ್ರಮ್ ಎಲ್ಲ, ಸುಮ್ಮನಿರೋಣ ಸುಮ್ಮನಿರೋಣ ಅಂತ. ಬಟ್ ಅಲ್ಲಿಂದನೇ ಬಿಗ್ ಬಾಸೇ ಒಂದು ರೀತಿಯಲ್ಲಿ ಆ ಒಂದು ಟಾಸ್ಕ್ನ ಉಸ್ತುವಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಸೊ 3 ಸಾರಿ ಏನಾದರೂ ಫೌಲ್ ಇದ್ದರೆ ಸೊ ಅವರು ಗೇಮಿಂದ ಆಚೆ ಆಗ್ತಾರೆ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ಫಸ್ಟ್ ಔಟ್ ಆಗಿದ್ದಂಥದ್ದು ಧನರಾಜ್ ಅವರು. ಸೊ ಅದಾದಮೇಲೆ ಅಲ್ಲಿ ಔಟ್ ಆಗಿರುವಂಥದ್ದು ನಮ್ಮ ಗೌತಮಿ ಅವರು ಔಟ್ ಆಗ್ತಾರೆ. ಸೊ ಗೌತಮಿ ಅವರು ಔಟ್ ಆಗಿದ್ದಾದಮೇಲೆ ಸೊ ಅಲ್ಲಿ ನಮ್ಮ ಚೈತ್ರ ಅವರು ಔಟ್ ಆಗ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ರು ಚೈತ್ರ. ಹಂಗೆ ನೋಡೋಕೆ ಹೋದರೆ ಮೇ ಬಿ ಅವರು ಎರಡನೇ ಸ್ಥಾನದಲ್ಲಿ ಬರ್ಬೋದು, ಅಂದರೆ ಟಾಪ್ 2ದಲ್ಲಿ ಬರ್ಬೋದು ಅಂದ್ಕೊಂಡಿದ್ದೆ. ಮೇ ಬಿ ಕ್ಯಾಪ್ಟನ್ಸಿ ಒಂದು ಒಟ್ಟಿಗೆ, ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಅವರು ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಬಟ್ ಕೊನೆಗೆ ಏನಾಯಿತು ಅಂತಂದರೆ ಸ್ವಲ್ಪ ಆ ಒಂದು ತುಂಡುಗಳನ್ನು ಈ ಕಡೆ ಜಾಸ್ತಿ ಇಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಭವ್ಯ ಖಂಡಿತವಾಗ್ಲೂ ಫಿಸಿಕಲಿ ಸ್ಟ್ರಾಂಗ್ ಇರೋದ್ರಿಂದ, ಆ್ಯಂಡ್ ಐಶ್ವರ್ಯ ನನಗೆ ಆ್ಯಕ್ಚುಲಿ ಶಾಕಿಂಗ್, ಯಾಕಂದರೆ ಅವರು ಈ ಒಂದು ಮಟ್ಟಿಗೆ ನಾನು ಟಾಸ್ಕ್ ಆಡಿರುವಂಥ ರೀಸೆಂಟ್ ಟೈಮಲ್ಲಿ ನೋಡಿರಲಿಲ್ಲ. ಬಟ್ ಚೆನ್ನಾಗಿ ಒಂದು ಬ್ಯಾಲೆನ್ಸ್ ಮಾಡಿ ಇಬ್ಬರು ಕೂಡ ಭವ್ಯ ಆ್ಯಂಡ್ ಐಶ್ವರ್ಯ ಚೆನ್ನಾಗಿ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ಆ್ಯಂಡ್ ಇದು ಒಂದು ಏನು ಜೋಡಿ ಇದೆ, ಯಾಕಂದರೆ ಇಬ್ಬರು ಕೂಡ ನೀವು ಸ್ಟಾರ್ಟಿಂಗ್ ಈ ವಾರದ ಸ್ಟಾರ್ಟಿಂಗಲ್ಲಿ ತೊಗೊಂಡ್ರು ಕೂಡ ಇಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಫೈಟ್ ಆಗುತ್ತೆ. ಆ್ಯಂಡ್ ವಾರ ಆದಮೇಲೂ ಕೂಡ ಸೊ ರೀಸೆಂಟ್ ಟೈಮಲ್ಲಿ ಟಾಸ್ಕಲ್ಲೂ ಕೂಡ ಸಿಕ್ಕಾಪಟ್ಟೆ ಫೈಟ್ ಆಗುತ್ತೆ. ಆ್ಯಂಡ್ ಇವರಿಬ್ಬರ ಮಧ್ಯೆ ಒಂದು ರೀತಿಯಲ್ಲಿ ಟಾಸ್ಕ್, ಅದು ಫಿನಾಲೆ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ನಡೆಯುವಂಥದ್ದಿದೆಯಲ್ಲ, ನಿಜವಾಗ್ಲೂ ಒಂದು ರೀತಿಯಲ್ಲಿ ಒಳ್ಳೆ ಕಾಂಪಿಟೇಷನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಮಾಹಿತಿಗಳ ಪ್ರಕಾರ ಐಶ್ವರ್ಯ ಅವರು ಒಂದು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅನ್ನಿಸ್ತಿದೆ, ಗೊತ್ತಿಲ್ಲ, ಒಂದು ಸುದ್ದಿ ಇದೆ, ಗೊತ್ತಿಲ್ಲ ಏನಾಗಿದೆ ಅಂತ ನೋಡೋಣ. ಓಕೆ, ಸೊ ನನಗನ್ಸಿರೋದನ್ನ ವೀಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಎಪಿಸೋಡು ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಚೆನ್ನಾಗಿತ್ತು. Thanks to ನಮ್ಮ ರಜತ್ ಅವ್ರಿಗೆ, ಸ್ವಲ್ಪ ಎಂಟರ್ಟೈನಿಂಗ್ ಆಗಿರುವಂಥ ಒನ್ ಲೈನರ್ಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಹೇಳಿರೋದಕ್ಕೋಸ್ಕರ ಚೆನ್ನಾಗಿ ಈ ಒಂದು ಎಪಿಸೋಡ್ ಕಾಣಿಸ್ತು. ಯಾಕಂದರೆ ಟಾಸ್ಕ್ ನಡೆಯೋ ಟೈಮಲ್ಲೂ ಕೂಡ ಅಷ್ಟೇ. ಸೊ ರಜತ್ ಅವರು ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ರು ಅವ್ರು ಯಾರೋ ಬಾಸ್ ಚೈತ್ರ ಅವ್ರಿಗೆ. ಸೊ ಅದನ್ನು ಕೇಳಲಿಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಿನಿಮಾ ಡೈಲಾಗ್ ಎಲ್ಲ ಹೊಡಿತಾಯಿದ್ರು. ಸೊ ಅದೆಲ್ಲ ಚೆನ್ನಾಗಿತ್ತು. ನಾವು ಓನ್ಲಿ ಕೆಟ್ಟದೇ ಮಾತಾಡಿದ್ರೆ ನಮಗೂ ಕೂಡ ಬೇಜಾರು, ಆ್ಯಂಡ್ ಒಳ್ಳೆಯದನ್ನು ಕೂಡ ಹೇಳಬೇಕಾಗುತ್ತೆ ಕಂಟೆಸ್ಟೆಂಟ್ಗಳ ಬಗ್ಗೆ. ನನಗೆ ರಜತ್ ಕಂಡ್ರೆ ಏನು ಬೇಜಾರಿಲ್ಲ, ಬಟ್ ಅವರು ಕೆಲವು ಟೈಮಲ್ಲಿ ಆಡುವಂಥ ಮಾತುಗಳಿಂದ ಸ್ವಲ್ಪ ಬೇಜಾರಾಗುತ್ತೆ. ಆ್ಯಂಡ್ ಇನ್ನೊಂದು ಎಪಿಸೋಡಲ್ಲೂ ಕೂಡ ಚೈತ್ರ ಅವ್ರು ಮುಂದೆ ಬಂದಿದ್ದಕ್ಕೆ ನಾನು ತಳೆದೆ ಅಂತ ಹೇಳ್ತಾರೆ, ಬಟ್ ಅದು ರಾಂಗ್ ಅದು. ಓಕೆ, ಸೊ ಅದ್ರ ಬಗ್ಗೆ ಸದ್ಯಕ್ಕೆ ಬೇಡ, ಯಾಕಂದರೆ ಅವ್ರು ಮುಂದೆನೇ ಬಂದಿಲ್ಲ ನನ್ನ ಪ್ರಕಾರ ಚೈತ್ರ ಅವರು. ಸೊ ಇವರೇ ಹೋಗಿ ಕೋಪದಲ್ಲಿ ತಳಿರುವಂಥದ್ದು, ಬಟ್ ಅದು ಇಂಟೆನ್ಷನ್ ಅಲ್ಲ ಅಂದರೂ ಕೂಡ ಸೊ ತಳ್ಳಿದ್ದಾರೆ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.